ಸರ್, ಈಗ BJPಯಲ್ಲೂ ಕೂಡ ಕೆಲವೊಂದಿಷ್ಟು ವಿಜಯೇಂದ್ರ ಅವರು ಆಯ್ಕೆ ಆದಮೇಲೆ ಸರಿ ಇಲ್ಲ, ಒಂದು ಕಡೆ ಯತ್ನಾಳ್ ಅವರು ಏನೇನೋ ಮಾತಾಡ್ತಾ ಇದ್ದಾರೆ, ಕೆಲವೊಂದು ಗುಂಪುಗಾರಿಕೆ ನಡೆದಿದೆ ಅಂತ ಅನ್ಸುತ್ತೆ ಸರ್?
ಗುಂಪುಗಾರಿಕೆ ಬಿ ಜೆ ಪಿಲಿ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ ನಮ್ಮದು ಒಂದು ಕೋಟಿ ಮೆಂಬರ್ಶಿಪ್ ಇದೆ. ಯಾವುದೇ ಸಾಮಾನ್ಯ ಕಾರ್ಯಕರ್ತರಲ್ಲಿ ಗೊಂದಲ ಇಲ್ಲ. ಕರ್ನಾಟಕ ರಾಜ್ಯದ ಬಿ ಜೆ ಪಿ ಬೆಂಬಲಿತರು, ವೋಟ್ ಮಾಡರ್ಸರು, ಅವರಲ್ಲಿ ಯಾವ ಗೊಂದಲಗಳಿಲ್ಲ. ಯಾವುದೇ ಜಿಲ್ಲಾ ಸಮಿತಿಲಿ, ರಾಜ್ಯ ಸಮಿತಿಲಿ ಗೊಂದಲ ಇಲ್ಲ. ಒಂದಿಬ್ಬರು ಮೂರು ಜನದಲ್ಲಿ ಸಮಸ್ಯೆಗಳಿದೆ ನಾಯಕರುಗಳಲ್ಲಿ, ಉನ್ನತ ಮಟ್ಟದ ನಾಯಕರುಗಳಲ್ಲಿ. ಅದು ಕೇಂದ್ರ ನಾಯಕರು ಗಮನಿಸ್ತಾ ಇದ್ದಾರೆ. ಅವ್ರನ್ನ ಕರೆದು ಕೂರಿಸಿ ಮಾತುಕತೆ ನಡೆಸಿ ಇದನ್ನು ಪರಿಹಾರ ಮಾಡ್ತಾರೆ.
ಬಟ್ ಈಗ ಯತ್ನಾಳ್ ಅವರು ಸೆಂಟ್ರಲ್ ಮಿನಿಸ್ಟರ್ ಆದವರು, ಸೊ ಈ ಇತ್ತೀಚಿನ ದಿನಗಳಲ್ಲಿ ಅವರ ಹೇಳಿಕೆಗಳು ಸ್ವಲ್ಪ ಪಕ್ಷಕ್ಕೆ ಮುಜುಗರ ತರ್ತಾ ಇದೆ ಸರ್.
ನಾನು ಇಲ್ಲ ಅಂತ ಒಪ್ಕೊಂಡು ಹೇಳಿಲ್ಲ, ಇದೇ ತಾನೇ ಒಪ್ಕೊಂಡೆ. ಒಂದು ಮೂರ್ನಾಲ್ಕು ಜನದಲ್ಲಿ ರಾಜ್ಯ ಮಟ್ಟದ ನಾಯಕರಲ್ಲಿರುವಂಥ ಗೊಂದಲ, ಬಿ ಜೆ ಪಿಲಿ ಎಲ್ಲೂ ಗೊಂದಲ ಇಲ್ಲ. ಕಾರ್ಯಕರ್ತರು ಹುಮ್ಮಸ್ಸಲ್ಲಿ ಕೆಲಸ ಮಾಡ್ತಿದ್ದಾರೆ. ಮೋದಿನ ಪ್ರಧಾನಮಂತ್ರಿ ಮಾಡಬೇಕು ಅಂತಂದಾಗ ಇಪ್ಪತ್ತೆಂಟು ಸೀಟ್ ಗೆಲ್ಲಬೇಕು ಅಂತ ತೀರ್ಮಾನ ಮಾಡೋದು ಯಾರು? ಮನೆ ಮನೆಗೆ ಹೋಗೋಂಥ ಕಾರ್ಯಕರ್ತರು. ಕಾರ್ಯಕರ್ತರು ಮನೆಗೆ ಹೋದಾಗ ಯಾರು ಮೋದಿ ಪ್ರಧಾನಮಂತ್ರಿ ಆಗಲೇಬೇಕು ಅಂತ ಇಡೀ ಕರ್ನಾಟಕ ರಾಜ್ಯದ ತೀರ್ಮಾನ ಮಾಡಿರಲ್ಲ. ಅವ್ರು ನಿಮ್ಮದೇ ಪ್ರಶ್ನೆ ಕೇಳ್ತಾರೆ, ಯಾಕಪ್ಪ ಕೆಲವು ನಾಯಕರು ಈ ರೀತಿ ಹೇಳಿಕೆಗಳು ಕೊಡ್ತಿದ್ದಾರೆ, ಯಾಕೆ ಬಿ ಜೆ ಪಿಲಿ ಒಂದು ಮೂರ್ನಾಲ್ಕು ಜನಕ್ಕೆ ಒಂದು ಗೊಂದಲ? ಇದನ್ನು ಕಾರ್ಯಕರ್ತರು ಉತ್ತರ ಕೊಟ್ಟು ಬರ್ತಾರೆ. ಪ್ರಶ್ನೆ ಕೇಳ್ತಿದ್ದಾರೆ ಅಂದ್ರೆ ಏನು ಅಂದರೆ, ಅವ್ರಿಗೂ ಕಳಕಳಿ, ಮತದಾರರಿಗೂ ಕಳಕಳಿ, ಮೋದಿ ಪ್ರಧಾನಮಂತ್ರಿ ಆಗಬೇಕು, ಇಲ್ಲಿ ಬಿ ಜೆ ಪಿ ಒಟ್ಟಾಗಿರಬೇಕು ಅಂತ ಇಡೀ ರಾಜ್ಯ ಇಡೀ ದೇಶ ಅಪೇಕ್ಷೆ ಪಟ್ಟರಂಥ ಸಂದರ್ಭದಲ್ಲಿ ಕೇಂದ್ರ ನಾಯಕರು ಆ ಮೂರ್ನಾಲ್ಕು ಜನ ನಾಯಕರುಗಳು ಯಾರ್ಯಾರಿದ್ದಾರೆ ಅವ್ರು ಕರೆಸಿ ಕೂರಿಸಿ ಖಂಡಿತ ಸರಿ ಮಾಡ್ತಾರೆ.
ಈಶ್ವರಪ್ಪನವರು.